ನಮಸ್ಕಾರ ವಿದ್ಯಾರ್ಥಿಗಳೇ, vishalajnanakannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, 2nd PUC ವಿದ್ಯಾರ್ಥಿಗಳು ಹಲವಾರು ಡೌಟನ್ನು ಕ್ಲಿಯರ್ ಮಾಡ್ಕೊಳ್ತಾ ಇದ್ದೀರಾ. ಸೊ ಇನ್ನೂ ಹಲವಾರು ಕಮೆಂಟ್ಗಳು ಬರ್ತಾ ಇದೆ, ನಾನು ಡೌಟನ್ನು ಕ್ಲಿಯರ್ ಮಾಡ್ತಾ ಇದ್ದೇನೆ. ಸೊ ವಿದ್ಯಾರ್ಥಿಗಳಲ್ಲಿರುವಂಥ ಡೌಟ್ನ ಪ್ರಕಾರ ಒಂದು ಮೊದಲನೇ ವಾರ್ಷಿಕ ಪರೀಕ್ಷೆಯನ್ನು ಬರೆದ ನಂತರ ಎರಡನೇ ವಾರ್ಷಿಕ ಪರೀಕ್ಷೆ ಬರೆಯದೆ ಮೂರನೇ ವಾರ್ಷಿಕ ಪರೀಕ್ಷೆಗೆ ಅಟೆಂಪ್ಟ್ ಮಾಡ್ಬೋದಂತ. ಸೊ ಖಂಡಿತವಾಗ್ಲೂ ಮಾಡ್ಬೋದು. ಎರಡನೇ ಒಂದು ಪರೀಕ್ಷೆಯನ್ನು ಬರೆಯದೆ ಮೂರನೇ ಪರೀಕ್ಷೆಗೆ ನೀವು ನೋಂದಣಿಯನ್ನು ಮಾಡಿಕೊಂಡು ಎಕ್ಸಾಮನ್ನು ಬರೀಬೋದು. ಆದರೆ ಮೊದಲನೇ ವಾರ್ಷಿಕ ಪರೀಕ್ಷೆ ಒಂದು ಕಡ್ಡಾಯವಾಗಿರುತ್ತೆ. ಸೊ ಪಾಸಿಂಗ್ ಮಾರ್ಕ್ಸ್ನ ವಿಚಾರವಾಗಿ ಹಲವಾರು ವಿದ್ಯಾರ್ಥಿಗಳು ಕಮೆಂಟನ್ನು ಮಾಡ್ತಾ ಇದ್ದೀರಾ. ಸೊ ಸಾಕಷ್ಟು ವಿಡಿಯೋಗಳಿವೆ ಪಾಸಿಂಗ್ ಮಾರ್ಕ್ಸ್ನ ಬಗ್ಗೆ. ರಿಪೀಟರ್ಸ್ಗಾಗಿರ್ಬೋದು, ಒಂದು ಪ್ರೈವೇಟ್ ವಿದ್ಯಾರ್ಥಿಗಳಿಗೂ ಫ್ರೆಷರ್ಸ್ ವಿದ್ಯಾರ್ಥಿಗಳಿಗೂ ಸಾಕಷ್ಟು ವಿಡಿಯೋಗಳಿವೆ. ಸೊ ಆ ವಿಡಿಯೋನ ನೋಡ್ಬೋದು, ಹಾಗೂ ವಿಡಿಯೋನ ಎಂಡ್ನಲ್ಲಿ ಕೂಡ ಒಂದು ವಿಡಿಯೋನ ಹಾಕಿರ್ತೇನೆ. ಬೇಕಾದ ವಿದ್ಯಾರ್ಥಿಗಳು ಒಂದು ಪಾಸಿಂಗ್ ಮಾರ್ಕ್ಸ್ನ ವಿಚಾರವಾಗಿ ನೋಡ್ಕೊಳ್ಬೋದು ಅಂತ. ಇನ್ನೂ ಯಾವ್ದಾರ ಒಂದು ಡೌಟ್ ಇದ್ದರೆ comment ಮಾಡಿ, ಉತ್ತರಿಸಲು ಪ್ರಯತ್ನಿಸ್ತೇನೆ. ನಮ್ಮ instagram page ಕೂಡ ಇದೆ, ಅಲ್ಲಿ ಬಂದು ಪ್ರಶ್ನೆಗಳನ್ನು ಕೇಳಿ, ದೊಡ್ಡ ದೊಡ್ಡ ಪ್ರಶ್ನೆಗಳನ್ನು ಅಲ್ಲಿ ಕೇಳಿ ನಿಮಗೆ ಉತ್ತರಿಸ್ತೇನೆ ಅಂತ ಹೇಳ್ತೇನೆ. ಇನ್ನು 8th 9th ವಿದ್ಯಾರ್ಥಿಗಳಿಗೆ ಬೋರ್ಡ್ ಎಕ್ಸಾಮನ್ನು ಮಾಡೋ ವಿಚಾರವಾಗಿ ನಿಮಗೆ ಕ್ವಶನ್ ಪೇಪರು ಮತ್ತು ಆನ್ಸರ್ ಶೀಟು ಬೇರೆ ಬೇರೆ ಇರೋದಿಲ್ಲ, ಒಂದೇ ಇರುತ್ತೆ. ಅದರಲ್ಲಿ ಕ್ವಶನ್ ಇರುತ್ತೆ, ಆನ್ಸರನ್ನು ನೀವು ಮಾಡಬೇಕಾಗಿರುತ್ತೆ. ನಿಮ್ಮ ಒಂದು ಆನ್ಸರ್ ಶೀಟ್ಗಳೆಲ್ಲ ಒಂದು ಇವ್ಯಾಲ್ಯೂಯೇಷನ್ ಸೆಂಟರ್ಗೆ ಹೋಗುತ್ತೆ. ಆ ಇವ್ಯಾಲ್ಯೂಯೇಷನ್ ಸೆಂಟರ್ನಲ್ಲಿ ಬೇರೆ ಬೇರೆ ಶಿಕ್ಷಕರು ನಿಮ್ಮ ಒಂದು ಉತ್ತರ ಪತ್ರಿಕೆಯನ್ನು ಇವ್ಯಾಲ್ಯೂಯೇಷನ್ ಮಾಡ್ತಾರೆ. ನಂತರ ನಿಮ್ಮ ಪಾಸಿಂಗ್ ಮಾರ್ಕ್ಸ್ ಆಗಿರ್ಬೋದು, ಅಂದರೆ ನೀವು ಪಾಸ್ ಅಥವಾ ಫೇಲ್ ಆಗಿರುವಂತಹ ಮಾರ್ಕ್ಸ್ ಎಲ್ಲಿ ನೋಡ್ಬೋದು ಅಂದರೆ ನಿಮ್ಮ ಶಾಲೆ ಅಂತಂದರೆ ಸಮುದಾಯದತ್ತ ಶಾಲೆ ಅಂತ ಒಂದು ಕಾರ್ಯಕ್ರಮವನ್ನು ಮಾಡಿ ಆ ಒಂದು ನಿಮ್ಮ ಪೇರೆಂಟ್ಸ್ ಅಂದರೆ ನಿಮ್ಮ ಪಾಲಕರನ್ನು ಕರೆದುಕೊಂಡು ಹೋದಾದಮೇಲೆ ನಿಮಗೆ ಒಂದು ರಿಸಲ್ಟನ್ನು ತಿಳಿಸ್ತಾರೆ, ಏನಾಗಿದೆ ನಿಮ್ಮ ರಿಸಲ್ಟ್ ಅಂತ. ಸೊ ಇದು ಇವತ್ತಿನ ಒಂದು ಮಾಹಿತಿಯಾಗಿತ್ತು. 8th 9th ವಿದ್ಯಾರ್ಥಿಗಳು ಏನಾದ್ರು ಡೌಟ್ ಇದ್ದರೆ comment ಮೂಲಕ comment ಮಾಡಿ. ನಮ್ಮ ಚಾನಲ್ಗೆ ಇನ್ನೂ subscribe ಮಾಡದೇ ಇರುವಂಥ ವಿದ್ಯಾರ್ಥಿ ತಪ್ಪದೆ subscribe ಮಾಡಿ ಅಂತ ಹೇಳ್ತಾ ಮುಂದಿನದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.